ಕಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ. ಸುಗ್ಗಿಕಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ. ಲ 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 ಲ. ರಾಗಿಯ ಜೋಳದ ಭತ್ತದ ನವಣೆಯ ತೊಗರಿಯವರೆಯ ರಾಶಿ ಹಾಕ್ಯಾವ್ರೆ ನೋಡಿ, ಉದ್ದು ಹೆಸರಿನ ರಾಶಿ ಮಾಡ್ಯಾವ್ರೆ. ಮುದ್ದು ಮುದ್ದು ಕೆಂದಂತೆ
ಜನೆ ಚಂದ, ಕಂತೆ ಕಂತೆ ಕಟ್ಟಿಸುತ್ತ ಬಲವೇ ಅಂದ.
ಕಾಳು ಕಾಳು ರಾಶಿಯು ಎಂತ ಚಂದ, ಆಳು ಉದ್ದ ರಾಶಿಯು ನೋಡಲಂದ.
ಕಳ್ಳ
ತುಂಬಿ ಕೊಡುವ ಪಡಿದಾನ ಚಂದ ನೋಡಿ, ಹಳ್ಳ ತುಂಬಿ ಕೊಡುವ ಪಡಿದಾನ ಚಂದ. ಕಲ್ಲು ಸುಗ್ಗಿ ಕಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ. ಸುಗ್ಗಿ ಕಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ. ಹಳ್ಳಿಯ ಹೈಕ್ರೆಲ್ಲ ಹೊಳ್ಳಿಯ ಹೊರ್ಕೊಂಡು ಹೊಳ್ಳಿಯ ಬೆಳಕಿನಲ್ಲಿ ಉಣ್ಣುತ್ತಾರೆ, ನಮ್ಮ ಹಳ್ಳಿಗೆ
ಅನ್ನದಾನ ಮಾಡುತ್ತಾರೆ.
ಗಲ್ಲು ಗಲ್ಲು ಗೆಜ್ಜೆಗೆ ತಕ್ಕತೈ ಹೆಜ್ಜೆಗೆ ಹೊಯ್ಯುತ್ತಾರೆ.
ಮುತ್ತಿನ ಕೋಲುಗಳ
ತಿಂಗಳ ಬೆಳಕಲಿ
ತಂಪಿನ ಹೊತ್ತಲಿ,
ತಪ್ಪಿನ ಹೊತ್ತಲಿ,
ತಿಂಗಳ ಬೆಳಕಲ್ಲಿ ತಂಪಿನ ಹೊತ್ತಲಿ ಹಳ್ಳಿಗೆ ಹಂತಿಯ ಪದಗಳ ಹಾಡ್ಯಾವ್ರೆ.
ಹಳ್ಳಿಗೆ ಸಂತಸ ತುಂಬುತ್ತಾರೆ, ನಮ್ಮ ಹಳ್ಳಿಗೆ ಆನಂದ ನೀಡುತ್ತಾರೆ. ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ. ಸುಗ್ಗಿ ಕಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ.
ಲಾಲ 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 ಲಾ
ಲಾಲ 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 ಲಾ ಲಾಲ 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 ಲಾ
ಲಾಲ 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 ಲಾ. ಧನ್ಯವಾದಗಳು.